ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹುಳದ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ತೀನಿ. ನೋಡಿ, ಇದು ಕೋರಿ ಹುಳ. ಇದು ಮುಳ್ಳು ನೋಡಿ ಎಷ್ಟು ಸ್ಟ್ರಾಂಗ್ ಇದೆ, ಒಂಥರ ಸ್ಪೈಕ್ ಕಡ್ಡಿ ಥರ ಇದೆ ನೋಡಿ. ಇಲ್ಲಿ ಕೇಳಿ ಸೌಂಡ್ ನೋಡಿ ಯಾವ ಥರ ಬರುತ್ತೆ, ಎಷ್ಟು ಸ್ಟ್ರಾಂಗ್ ಇದೆ ನೋಡಿ. ಇದೇನು ಮಾಡುತ್ತೆ ಅಂದರೆ, ಈ ಥರ ಒಂದು ಬಾಳೆ ಎಲೆ, ಬಾಳೆ ತೋಟ ನಮ್ಮದಿದು. ಈ ಎಲೆನಲ್ಲಿ ಕೆಳಗಡೆ ಕುತ್ಕೊಂಡ್ಬಿಡುತ್ತೆ. ಕೆಳಗಡೆ ಕುತ್ಕೊಂಡು ಎಲೆ ತಿಂತಾ ಇರುತ್ತೆ. ನೋಡಿ, ಎಲೆ ಎಲ್ಲ ಯಾವ ಥರ ತಿಂದಿದೆ ನೋಡಿ ಇಲ್ಲಿ. ನೋಡಿ, ಇದೇನು ಮಾಡುತ್ತೆ ಅಂದರೆ ಎಲೆ ಎಲ್ಲ ತಿಂದ್ಬಿಟ್ಟು ಗಿಡದ ಎಲೆಗಳನ್ನೆಲ್ಲ ಬೋಡ ಮಾಡಿಬಿಡುತ್ತೆ. ಮತ್ತು ಇದೇನಾದ್ರು ನಮ್ಮ ಕೈಗೆ ಚುಚ್ಚಿದ್ರೆ ನೋಡಿ, ಯಾವಾಗಲೇ ನನ್ನ ಕೈಗೆ ಚುಚ್ಚಿತು ನೋಡಿ ಇಲ್ಲಿ ಯಾವ ಥರ ಕೈಯೆಲ್ಲ ಬೆರಳೆಲ್ಲ ಎಷ್ಟು ದಪ್ಪ ಆಗಿದೆ ನೋಡಿ ಇಲ್ಲಿ. ಇವನ್ನೇನು ಮಾಡಬೇಕಂದ್ರೆ ಇವನ್ನ ಗಿಡದಲ್ಲಿ ಬಿಡಬಾರ್ದು. ಇವ್ನು ನೋಡಿಬಿಟ್ಟು ಇಂಥ ಕಂಡುಬಿಟ್ರೆ ಕಿತ್ತು ಸಾಯಿಸಾಕಬೇಕು. ಇವು ಭಾಳ ಡೇಂಜರು, ಗಿಡಕ್ಕೆ ಭಾಳ ಹಾನಿ ಮಾಡ್ತವೆ ಎಲೆ ಎಲ್ಲ ತಿಂದು. ಮತ್ತು ನಮಗೇನಾದ್ರು ಚುಚ್ಚಿದ್ರೆ ನಮಗೂ ಭಾಳ ಒಂಥರ ಮುಳ್ಳು ಚುಚ್ಚಿದಂಗೆ ಆಗುತ್ತೆ, ಅಷ್ಟು ಸ್ಟ್ರಾಂಗ್ ಇದೆ. ಮತ್ತು ವಿಷ ಇರುತ್ತೆ, ಕೈಯೆಲ್ಲ ತುಂಬ ದಪ್ಪ ಆಗುತ್ತೆ. ಇದೇನು ಮಾಡಲ್ಲ, ಮಳೆ ಗಾಳಿ ಬಿಸಿಲು ಎಂಥ ಸಿಚುವೇಷನಲ್ಲಿದ್ದರೂ ಕೂಡ ಇದು ಬರೇ ಗಿಡದಲ್ಲಿರೋ ಎಲೆನ ತಿನ್ಕೊಂತಾನೆ ಇಲ್ಲೇ ಇರುತ್ತೆ, ಎಲ್ಲೂ ಹೋಗೋದಿಲ್ಲ. ಹಾಗೆ ಒಂದು ಎಲೆಯಿಂದ ಇನ್ನೊಂದು ಎಲೆಗೆ, ಒಂದು ಎಲೆ ತಿಂದಮೇಲೆ ಇನ್ನೊಂದು ಎಲೆಗೆ ಹಂಗೆ ಹತ್ಕೊಂಡು ನೋಡಿ ಈ ಥರ ಇರುತ್ತಾ, ಒಂದು ಎಲೆಯಿಂದ ಇನ್ನೊಂದು ಎಲೆಗೆ ಹತ್ಕೊಂಡು ಹಂಗೆ ಹೋಗಿ ತಿಂತಾನೇ ಇರುತ್ತೆ. ಗಿಡ ಎಲ್ಲ ಈ ಥರ ಹಾಳಾಗೋಗ್ಬಿಡುತ್ತೆ ಇದನ್ನು ತಿನ್ನೋದ್ರಿಂದ, ಎಲೆ ತಿನ್ನೋದ್ರಿಂದ. ಸೊ ಹಂಗಾಗಿ ಇವನ್ನೆಲ್ಲ ನೋಡಿಬಿಟ್ಟು ಆದಷ್ಟು ನಿಮಗೆ ಕಂಡ್ರೆ ನೋಡಿ ಕಿತ್ತು ಸಾಯಿಸಾಕಬೇಕು. ಬರೀ ಕಿತ್ತಾಕೋದಷ್ಟೇ ಅಲ್ಲ, ಕಿತ್ತು ಸಾಯಿಸಾಕಬೇಕು. ಇಲ್ಲಾಂದರೆ ನಿಧಾನಕ್ಕೆ ಮತ್ತೆ ಕಿತ್ತಾಕಿದ್ರೆ ಮತ್ತೆ ಹಂಗೆ ಹತ್ಕೊಂಡು ಮತ್ತೆ ಮೇಲೋಗಿ ಎಲೆ ತಿನ್ನುತ್ತೆ. ನೋಡಿ ಇಲ್ಲಿ ಮುಳ್ಳು ಯಾವ ಥರ ಇದೆ ಮೂಮೆಂಟು ನೋಡಿ ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಎಷ್ಟು ನಿಧಾನಕ್ಕೆ ಮೂಮೆಂಟ್ ಇರುತ್ತೆ. ಅದು ಎಲೆ ಮೇಲೆ ಇರುತ್ತೆ ನೋಡಿ. ಈಗ ಎಷ್ಟು ಅಂಟ್ಕೊಂಡಿದೆ, ಎಲೆಗೆ ಅಂಟ್ಕೊಂಡಿದೆ ನೋಡಿ ಇಲ್ಲಿ. ಅದೊಂಥರ ಜೆಲ್ ಇರುತ್ತೆ ನೋಡಿ, ಇದು ಕೆಳಗಡೆ ಯಾವ ಥರ ಇದೆ ಅದು. ಅದು ಹೆಂಗೆ ಮಾಡಿದ್ರು ಹಂಗೆ ಹೋಗಿ ಬೀಳ್ತಾ ಇದೆ ನೋಡಿ ಇಲ್ಲಿ. ಎಷ್ಟು ನೋಡಲಿಕ್ಕೆ ಒಂಥರ ಭಯ ಆಗ್ತಾಯಿದೆ, ಅಷ್ಟು ಇದರಲ್ಲಿದೆ ಹುಳ. ಕಿತ್ತು ಸಾಯ್ಸಾಕ್ಬೇಕು ಇವನ್ನ, ಬೆಳೆಸೋಕೆ ಬಿಡಬಾರ್ದು ಹೊಲ ಬೆಳೆಗಳಲ್ಲಿ. ನೋಡಿ ಉಲ್ಟಾ ಅದೇ ಆಯಿತು. ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.